ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆ ಕಥೆಗಳಿಗೆ ಸ್ವಾಗತ. ಮುಂಜಾನೆ ಬೇಗ ಎದ್ದ ಹುಡುಗ ಪಾರ್ಕಿನಲ್ಲಿ ಹೊರಟು ಅದೇ ವಾಟರ್ ಟ್ಯಾಂಕ್ ಹತ್ತಿರ ಬಂದು ಬ್ರಷ್ ಮಾಡಿ ಮುಖ ತೊಳೆದುಕೊಂಡು ಲಗೇಜ್ ಸಮೇತ ಹೋಟೆಲ್ಗೆ ಹೋಗುತ್ತಾನೆ. ಹೋಟೆಲ್ ಆಂಟಿ ತಿಂಡಿ ಕೊಡುತ್ತಾರೆ. ತಿಂಡಿ ತಿಂದು ಲಗೇಜ್ ಅಲ್ಲಿಗೆ ಇಟ್ಟು ಕೆಲಸ ಹುಡುಕಲು ಹೊರಡುತ್ತಾನೆ. ಅವನದೇ ಜಿಲ್ಲೆಯ ಸ್ನೇಹಿತ ಮನೆಗೆ ಬಾ ಎಂದು ಹೇಳಿದ್ದ ಸ್ನೇಹಿತ ದಾರಿಯಲ್ಲಿ ಸಿಗುತ್ತಾನೆ. ನಡೆದದ್ದೆಲ್ಲ ತಿಳಿದುಕೊಂಡು ಸ್ನೇಹಿತನ ಕ್ಷಮೆ ಕೇಳುತ್ತಾನೆ. ಮತ್ತೆ ಜಯನಗರದ ಆಫೀಸಿಗೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಕಮಿಷನ್ ಕೆಲಸ ಮಾಡಬೇಕಾಗುತ್ತದೆ. ಸರಿ, ಸದ್ಯಕ್ಕೆ ಈ ಕೆಲಸವನ್ನು ಮಾಡೋಣ ಎಂದು ಒಪ್ಪಿಕೊಳ್ಳುತ್ತಾನೆ. ಆದರೆ ಆ ಆಫೀಸಿನಲ್ಲಿ ಹತ್ತು ದಿನಕ್ಕೆ ಐನೂರು ರು ಖರ್ಚಿಗೋಸ್ಕರ ಕೊಡುತ್ತಿರುತ್ತಾರೆ. ಸದ್ಯಕ್ಕೆ ಸಾಕೆಂದುಕೊಂಡು ಸುಮ್ಮನಾಗುತ್ತಾರೆ. ಆದರೆ ಉಳಿಯಲು ರೂಮ್ ವ್ಯವಸ್ಥೆ ಇರುವುದಿಲ್ಲ. ಅದೇ ಚಿಂತೆ ಈ ಹುಡುಗನಿಗೆ. ಆ ಸ್ನೇಹಿತನಿಗೆ ಏನೂ ಹೇಳುವುದಿಲ್ಲ. ಏಕೆಂದರೆ ಒಮ್ಮೆ ಮನೆಗೆ ಬಾ ಎಂದು ಹೇಳಿದ್ದ ನಂತರ ತುಂಬ ಕಷ್ಟ ನೋಡಿದ್ದ ಈ ಹುಡುಗ ಸುಮ್ಮನಾಗುತ್ತಾನೆ. ವಾಪಸ್ ಹೋಟೆಲ್ಗೆ ಬಂದು ಊಟ ಮಾಡಿ ಆಂಟಿಗೆ ಎಲ್ಲ ಹೇಳುತ್ತಾರೆ. ಆದರೆ ಮುಂದುವರಿಯುತ್ತದೆ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, share.